ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಸರ್ಕಾರದ ಆದೇಶದನ್ವಯ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಜರಾಗುವಂತೆ ತಹಶೀಲ್ದಾರರಿಗೆ ಶಾಸಕರು ಸೂಚನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರದಂದು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ವಿಜಯನಗರ ಜಿಲ್ಲೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ 2024-25ನೇ ಸಾಲಿನ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ನಿಮಿತ್ತ ಪೂರ್ವಭಾವಿ ಸಭೆಯನ್ನು ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಶಾಸಕರು ಇವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪ್ರತಿ ವರ್ಷದಂತೆ ನಡವಳಿಕೆಯ ಪ್ರಕಾರ ಈ ಬಾರಿಯೂ ಸಹ ವಾಲ್ಮೀಕಿ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರದೊಂದಿಗೆ ಮೆರವಣಿಗೆಯೊಂದಿಗೆ ಮೇನ್ ಬಾಯ್ಸ್ ಸ್ಕೂಲ್ ಆವರಣದಲ್ಲಿರುವ ಚಂದ್ರಶೇಖರ್ ಆಜಾದ್ ರಂಗಮಂದಿರದಲ್ಲಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ ವೇದಿಕೆಗೆ ದಿವಂಗತ ಮಾನ್ಯ ಮಾಜಿ ಶಾಸಕರು ಎನ್ಟಿ ಬೊಮ್ಮಣ್ಣನವರ ಹೆಸರಿಡುವಂತೆ ಸರ್ವ ಮುಖಂಡರ ಒಪ್ಪಿಗೆಯೊಂದಿಗೆ ತೀರ್ಮಾನಿಸಲಾಯಿತು. ಹಾಗೆ ಪ್ರತಿ ವರ್ಷದಂತೆ ಅಕ್ಟೋಬರ್ 17ರಂದು ನಡೆಯುವ ವಾಲ್ಮೀಕಿ ಜಯಂತಿಗೆ ಅನೇಕ ಮುಖಂಡರುಗಳು ತಮ್ಮ ತಮ್ಮ ಸಲಹೆಗಳನ್ನು ತಿಳಿಸುವಾಗ ಅಜ್ಜಯ್ಯ ಇವರು ವಾಲ್ಮೀಕಿ ಜಯಂತಿಯ ದಿನದಂದು ಯಾವುದೇ ಕಾರಣಕ್ಕೂ ಮದ್ಯದ ಅಂಗಡಿ ತೆಗೆಯದಂತೆ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ವಾಲ್ಮೀಕಿ ಜಯಂತಿ ಅಂಗವಾಗಿ ಸ್ನೇಹ ಎಂಬ ಜೋಗತಿಯ ಸಮಾಜ ಸೇವೆಯನ್ನ ಅರಿತು ಅವರಿಗೆ ಸನ್ಮಾನ ಮಾಡುವ ಅವಕಾಶ ದೊರಕಿಸಿಕೊಡಬೇಕೆಂದು ತಮ್ಮ ಸಲಹೆ ತಿಳಿಸಿದರು. ಹಾಗೆ ಕಾಟೇರ ಹಾಲೇಶ್, ಕೆ ಈಶಪ್ಪ, ದೇವರಮನೆ ಮಹೇಶ್, ಶಾಮಿಯಾನ್ ಚಂದ್ರಪ್ಪ, ಕೆಕೆ ಹಟ್ಟಿ ರಮೇಶ್, ಅಜಯ್ ರಾಮಸಾಲಿ ಹಾಗೆ ಇನ್ನು ಅನೇಕ ಮುಖಂಡರುಗಳು ತಮ್ಮ ಸಲಹೆಗಳನ್ನ ತಿಳಿಸಿದರು. ಹಾಗೆ ಸಭೆಗೆ ನೆರೆದಂತ ವಿವಿಧ ಸಮುದಾಯಗಳ ಮುಖಂಡರುಗಳನ್ನು ಯಾವುದೇ ಜಯಂತಿಗಳನ್ನು ಆಯಾ ಸಮುದಾಯಕ್ಕೆ ಸೀಮಿತವಾಗಿ ಮಾಡುವುದು ಬೇಡ, ಹಾಗೆ ಎಲ್ಲ ಸಮುದಾಯದವರನ್ನು ಒಗ್ಗೂಡಿಸಿಕೊಂಡು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡೋಣ ಎಂದು ಮಾನ್ಯ ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಎಲ್ಲಾ ರೀತಿಯ ಅಭಿವೃದ್ಧಿಯ ವ್ಯವಸ್ಥೆಯನ್ನು ಪ್ರತಿ ಗ್ರಾಮ ಪಟ್ಟಣಗಳಲ್ಲಿ ವಾಸಿಸುವಂತಹ ಸಾರ್ವಜನಿಕರಿಗೆ ಸರ್ಕಾರದಿಂದ ಸಿಗುವಂತಹ ಮೂಲಭೂತ ಸೌಕರ್ಯಗಳನ್ನು ಮೊದಲು ಅಭಿವೃದ್ಧಿಯ ವಿಷಯವಾಗಿ ಹೆಚ್ಚಾಗಿ ಒತ್ತು ಕೊಡುತ್ತಿದ್ದೇನೆ. ಆದ್ದರಿಂದ ನೆರೆದಂಥ ಎಲ್ಲ ಸಮುದಾಯದ ಮುಖಂಡರುಗಳು ತಾಲೂಕನ್ನ ಅಭಿವೃದ್ಧಿ ಮಾಡಲು ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ತರಲು ನನಗೆ ಸಂಪೂರ್ಣ ಸಹಕಾರ ಕೊಡಿ ಎಂದು ಕೇಳಿಕೊಂಡರು. ಈ ಸಮಯದಲ್ಲಿ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ನನ್ನ ಮನದಾಳದ ಮಾತುಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಕಾರಣ ಈ ಕೂಡ್ಲಿಗಿ ತಾಲೂಕನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಅಭಿವೃದ್ಧಿ ಮಾಡಲು ತಮ್ಮೆಲ್ಲರ ಸಹಕಾರ ತುಂಬಾ ಮುಖ್ಯವೆಂದು ತಿಳಿಸಿದರು. ವೇದಿಕೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ಶ್ರೀಮತಿ ರೇಣುಕಾ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ಕೆಎಂ ಮುಗುಳಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಶ್ರೀ ವಾಲ್ಮೀಕಿ ಮಹಾಸಭಾದ ಅಧ್ಯಕ್ಷರಾದ ಎಸ್ ಸುರೇಶ್ ಹಾಗೂ ಸಿಪಿಐ ಸುರೇಶ್ ತಳವಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶುಕ್ರೂರು, ವಾಲ್ಮೀಕಿ ಮಹಿಳಾ ಮುಖಂಡರಾದ ಜಿಂಕಲ್ ನಾಗಮಣಿ ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ವಾಲ್ಮೀಕಿ ಸಮುದಾಯದ ಮುಖಂಡರುಗಳು, ದಲಿತ ಸಮುದಾಯದ ಮುಖಂಡರುಗಳು ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಆಗಮಿಸಿದಂತ ಎಲ್ಲ ನಮ್ಮ ಹಿರಿಯರು, ಹಿತೈಷಿಗಳು, ಎಲ್ಲ ನಮ್ಮ ಮುಖಂಡರುಗಳಿಗೆ, ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ, ಬಹಳ ಸಂತೋಷ. ಒಂದ್ ನಿಮಿಷ ಕುತ್ಕ ಯಜಮಾನ. ಎಲ್ಲ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ, ಯುವಕರಿಗೆ ಧನ್ಯವಾದಗಳು ತಿಳಿಸುತ್ತಾ ಈಗ ನಮ್ಮ ಸಿದ್ಧ ನಾನು ಒಂದು ಎರಡು ವಿಷಯಗಳ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು KN Rajanna ಅವರು ಮತ್ತು ರಘುಮೂರ್ತಿ ಸರು, BM Nagaraju, ಒಂದು 5-6 ಜನ ಶಾಸಕರ ಜೊತೆ ಮತ್ತೆ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ವಾಲ್ಮೀಕಿ ಸಮಾಜದ ಮತ್ತು ಅನೇಕ ಸಮಾಜಗಳ ಹಿರಿಯ ಮುಖಂಡರ ಒಂದು ಸಭೆ ವಿಧಾನಸೌಧದಲ್ಲಿ ಹೋದ ಶುಕ್ರವಾರ ನಡೀತು. ಅದರಲ್ಲಿ ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿ ನಡೀತು. ಅಲ್ಲಿ ನನಗೆ ಅನಿಸಿದ್ದು, ನಾನು ಕೆಲವು ವಿಷಯಗಳ ವ್ಯಕ್ತಪಡಿಸಿದೆ. ಅದು ಈಗ ತಾವೆಲ್ಲ ಚರ್ಚೆ ಮಾಡಿ ನೋಡಿದ್ರೆ ನಾನು ನನ್ನ ಮಂದಾರದ ಮಾತುಗಳನ್ನ ಹೇಳಕ್ಕೆ ಕೆಲವು ನಾನು ಇಷ್ಟಪಡ್ತೀನಿ. ಏನಿಲ್ಲ, ಈಗ ಎಲ್ಲರೂ ನಾವು ಎಲ್ಲ ವಿಜೃಂಭಣೆಯಿಂದ ಮಾಡಬೇಕು, ಅದು ಅರ್ಥಪೂರ್ಣವಾಗಿರ್ಬೇಕು ಅಂತೇಳಿ ಎಲ್ಲ ಜಯಂತಿಗಳು, ಅದು ಎಲ್ಲ ಜಯಂತಿಗಳು, ಯಾಕಂದ್ರೆ ಇಲ್ಲಿ ಎಲ್ಲ ಸಮಾಜದವರು ಇದ್ದಾರೆ, ಅದೆಲ್ಲ ನಮ್ಮ ಜವಾಬ್ದಾರಿ ಮಾಡಬೇಕು. ಈಗ ಎಲ್ಲ ನಾವು ಹೇಳ್ತೀವಿ, ಸಿದ್ದೇಶ್ವರ ಹೇಳ್ತಾರೆ ಚಿಂತನೆಗಳನ್ನ ನಾವು ಅಳವಡಿಸ್ಕೋಬೇಕು, ಅದ್ ಮಾಡ್ತೀವಿ. ಅದೆಲ್ಲ ಜೊತೆಗೆ ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದ್ರೆ ಚಿಂತನೆಗಳು ಅಳವಡಿಸ್ಕೋಬೇಕು. ಒಂದೇನಾದ್ರೂ ನಾವು ಕಣ್ಣು ಮುಚ್ಕೊಂಡು ನಮ್ಗೆ ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ನಾವು ನಮ್ಮ ಆತ್ಮಸಾಕ್ಷಿಗೆ ತಕ್ಕಂಗೆ ಕೆಲಸ ಮಾಡಬೇಕು ಅಂತಂದ್ರೆ ಈಗ ಸಮಾಜಗಳನ್ನು ಮೇಲೆತ್ತ ಕೆಲಸ ಮಾಡ್ಬೇಕಂತೇಳಿ ಒಂದು ಜೊತೆಗೆ ಒಂದು ಮಾತು ಹೇಳಿದ್ರು. ಏನಾಗಿದೆ ಅಂತಂದ್ರೆ ನಾವು ಮೂಲಭೂತ ಸೌಕರ್ಯಗಳಿಗೆ ದೈನಂದಿನ ನಮ್ಮ ಹೋರಾಟ ನಡೀತಾ ಇದೆ. ವಿಶೇಷವಾಗಿ ಅಲ್ಲಿ ಒಂದು ಮೈಸೂರು ಯೂನಿವರ್ಸಿಟಿಲಿ ಒಂದು 3 ಜನ ತುಂಬಾ ಒಳ್ಳೆ ಸರ್ವೆ ಮಾಡಿದ್ದಾರೆ. ವಿಶೇಷವಾಗಿ ವಾಲ್ಮೀಕಿ ಜನಾಂಗ ಇರಂತ ಈ ST reserve ಕಾನ್ಸ್ಟಿಟ್ಯೂನ್ಸಿಲಿ ರಾಯಚೂರು, ಬಳ್ಳಾರಿ ಜಿಲ್ಲೆಯಲ್ಲಿ ಮೈಸೂರು ಯೂನಿವರ್ಸಿಟಿಯಿಂದ ತುಂಬಾ ಒಳ್ಳೆ ಒಂದು ರಿಸರ್ಚ್ ಮಾಡಿದ್ದಾರೆ, ಸ್ಟಡಿ ಮಾಡಿದ್ದಾರೆ. ಏನಾಗಿದೆ ಅಂದ್ರೆ 70% ಜನಾಂಗದಲ್ಲಿ ಎಲ್ಲ ಬೆಳಿಗ್ಗೆ ಎದ್ರೆ ಊಟಕ್ಕಿಲ್ಲ, ಮನೆ ಇಲ್ಲ, ಆಯ್ತಾ, ಶಿಕ್ಷಣ ಇಲ್ಲ, ಎಲ್ಲ ಆರೋಗ್ಯ ಸಮಸ್ಯೆಗಳು, ಅತಿ ಹೆಚ್ಚು ರೇರ್ ರೇರ್ ಕಾಯಿಲೆಗಳು, ಅತಿ ಅಂದ್ರೆ ತುಂಬಾ rarest of the rare diseases all over ಇಂಡಿಯಾದಲ್ಲಿ ಅತಿ ಒಂಥರ ಭಿನ್ನವಾದ ಕಾಯಿಲೆಗಳು. ಯಾಕೆಂದ್ರೆ ಮೌಢ್ಯತೆಯಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿ ಹಿಂದುಳಿದು ಬೆಳಿಗ್ಗೆ ಎದ್ರೆ ಊಟಕ್ಕೆ, ತಿಂಡಿಗೆ, ಮತ್ತೆ ಮನೆ ಇಲ್ದಂಗೆ, ಕೆಲಸ ಮಾಡ್ಲಿಲ್ಲ ಅಂದ್ರೆ ಬೇಸಿಕ್ ಮೂಲಭೂತ ಸೌಕರ್ಯಗಳಿಂದ ಒದ್ದಾಡ್ಬೇಕಾದ್ರೆ ನೀವು ಚಿಂತನೆ ಮಾಡ್ರಿ, ನಾವು ಅವ್ರನ್ನ ಅಳವಡಿಸ್ಕೊಳ್ರಿ, ಅವ್ರ ತರ ಇರ್ರಿ ಅಂದ್ರೆ ಆಗೋದಿಲ್ಲ. ಸೊ ಇದು ಏನಾಗಿದೆ, ಜೊತೆ ಜೊತೆಗೆ ನಾವೆಲ್ಲ ಏನ್ ಮಾಡ್ಬೇಕಂತಂದ್ರೆ ಈಗೆಲ್ಲ ನಾನು ಎಲ್ಲ ನಮ್ಮ ಹಿರಿಯ ಮುಖಂಡರೆಲ್ಲ ಬಂದಿದ್ದಾರೆ, ನಮ್ಗೆಲ್ಲ ಮನವಿ ಇಷ್ಟೇ ನಿಮ್ಗೆಲ್ಲ. ಖಂಡಿತ ನಾವಂತೂ ಒಂದ್ ದೊಡ್ಡ ಕನ್ಸು ಹೊತ್ಕೊಂಡ್ ಬಂದಿದೀವಿ. ಈಗ ನೀವೇನು ಸ್ಟ್ಯಾಚು ಕೇಳ್ತಾ ಇದ್ರಿ, ಬ್ಯಾನರ್ಸ್ ಕೇಳ್ತಾ ಇದ್ರಿ, ದ್ವಾರ ಬಾಗ್ಲು ಕೇಳ್ತಾ ಇದ್ರಿ, ಅವೆಲ್ಲ ಒಂದೊಂದು 24 ಗಂಟೆಯಲ್ಲಿ ತಂದು ಕೂರಿಸೋದು ದೊಡ್ಡ ವಿಷಯ.
ಎಲ್ಲ ಇದು ಮಾಡ್ತಾರೆ, ಯುವಕರಿಗೆ ಆದ್ಯತೆ ಇಲ್ಲ. ಈಗ ಏನ್ ಮಾಡ್ತಿರ್ತೀರಿ, ಅವ್ರಿಗೆ ಕೊಡ್ತೀರಾ, ನೆಕ್ಸ್ಟ್ ನಾವು ಹೆಂಗ್ ಅನುಭವ ಪಡ್ಕೊಬೇಕು? ಹಾಗಾಗಿ ಪ್ರತಿ ಕಮಿಟಿಯಲ್ಲಿ 3ರಿಂದ 4 ಮಂದಿ ಯುವಕರು ಬೇಕು.
ಇದು ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮತ್ತೆ ವಾಲ್ಮೀಕಿ ನಮ್ಮ ಇವರು ಅಧ್ಯಕ್ಷರ ಜವಾಬ್ದಾರಿ. ಎಲ್ಲ ಕಮಿಟಿಯಲ್ಲೂ ಹಿರಿಯ ಪತ್ರಕರ್ತರು ಮತ್ತೆ ಯುವಕರು ಇವರು ಇರಂಗೆ ಸೇರಿಸ್ಕೊಳ್ಳೋದು ನಿಮ್ ಜವಾಬ್ದಾರಿ. ಮಾಡೋಣ, ಮುಂದೆ ಮಾಡೋಣ ಅದನ್ನ. ಆಯ್ತಾ? ಓಕೆ. ಜನ ಮುಖಗಳನ್ನ ಸರಿಯಾಗಿ ನೋಡಕ್ ಆಗ್ಲಿಲ್ಲ, ಅರ್ಜೆಂಟಲ್ಲಿ ಕೂತ್ಕೊಂಡು ಸ್ಟಾರ್ಟ್ ಮಾಡಿ.
ನಾನು ಸಿದ್ದೇಶ್ ಕಾಚಕಟ್ಟೆ ಆಯೋಗ ಟೀಮಲ್ಲೇ ಕೆಲಸ ಮಾಡ್ತೀನಿ. ನಾನೊಬ್ಬ ಸಮುದಾಯದಲ್ಲಿ PhD ವಿದ್ಯಾರ್ಥಿಯಾಗಿ ಎಲ್ಲವನ್ನ ಸೂಕ್ಷ್ಮವಾಗಿ ಒಬ್ಬ ಓದುಗ ಮತ್ತು ಕನ್ನಡ ವಿಶ್ವವಿದ್ಯಾಲಯದ PhD ವಿದ್ಯಾರ್ಥಿ ಹೌದು, ಅದು ರಿಸರ್ಚ್ ಸೆಂಟ್ರು. ಈಗ ಜಯಂತಿ ತುಂಬಾ ಅಚ್ಚುಕಟ್ಟಾಗಿ ಅದ್ಭುತವಾಗಿ ನೀವೆಲ್ಲ ಆಯೋಜನೆ ಮಾಡೋದನ್ನು ನೋಡಿದ್ರೆ ನನಗೆ ಬಹಳ ಖುಷಿ ಅನ್ನಿಸುತ್ತೆ. ನೋಡಿ, ವಾಲ್ಮೀಕಿ ಒಬ್ಬ ಅಕ್ಷರವಾಗಿ ಕಾಣ್ತಾರೆ ನಮಗೆ. ಅವರು ಇಡೀ ದೇಶಕ್ಕೆ ಒಂದು ಕಾವ್ಯವನ್ನು ಮೊದಲವಾಗಿ ಕೊಟ್ಟ ಮೊಟ್ಟ ಮೊದಲ ಕವಿ ಅವರು. ತುಂಬಾ ಒಂದು ಸಮುದಾಯ ಅವರ ಮೂಲಕ ಅಂತ ಅನೇಕ ಮಹನೀಯರನ್ನ ಮೂಲಕ ತುಂಬಾ ಬೇಡ ನಾಯಕರ ಸಮುದಾಯ ಭಾರತದಲ್ಲಿ ಮೇಲಕ್ಕೆ ಎತ್ತರಕ್ಕೆ ಕೊಂಡೊಯ್ತಕ್ಕಂಥ ಸಮುದಾಯ ಈ ಆಧುನಿಕ ಮತ್ತು ವಿಜ್ಞಾನ ಸಂದರ್ಭದಲ್ಲಿ ತುಂಬಾ ತಳಮಟ್ಟಕ್ಕೆ ಬಂದಿದೆ. ಪರಂಪರೆ ಮತ್ತು ಚರಿತ್ರೆ ಆಧುನಿಕ ಮುಖಾಮುಖಿ ನಡುವೆ ನಾವು ಸಮುದಾಯವನ್ನ ಅವರ ಮೂಲಕ ಇಂಥ ಅರ್ಥಪೂರ್ಣ ಜಯಂತಿಗೆ ಕಥೆ ಹೇಳುವ ವಿದ್ವಾಂಸರು ಕರೆಸಬೇಡಿ. ಮಹಾನ್ ವಾಲ್ಮೀಕಿ ಬೇಡ ಸಮುದಾಯದಲ್ಲೇನೆ ಅಥವಾ ಬೇರೆ ಸಮುದಾಯದಲ್ಲಿ ದುಡಿತಕ್ಕಂಥ ದೊಡ್ಡ ಸಾಧಕರು ಚಿಂತಕರಿದ್ದಾರೆ, ಅಂತರ್ ಕರೆಸಿ ಭಾಷಣ ಮಾಡಿ ನಾನು ಹೇಳ್ತೀನಿ.
ಆಯ್ತು ಆಯ್ತು ಆಯ್ತು. ಅದು ಇದು ಪೂರ್ವಭಾವಿ ಸಭೆ ಸರ್.
ಎಲ್ಲ ರೈತರನ್ನ ಸೇರ್ಸೋದು.
ಸರ್, ಕುಟುಂಬ ಸಮೇತ ಬರ್ಬೇಕಂತ ಹೇಳ್ಬಿಟ್ಟು ಎಲ್ಲರೂ ವಾಲ್ಮೀಕಿ ಸಮುದಾಯದವರು ಅವ್ರ ಕುಟುಂಬ.
ಯಾರು?
ಎಲ್ರಿಗೂ ನಮಸ್ಕಾರ ಸರ್. ನಂದು ಒಂದು ಬೇಡಿಕೆ ಸರ್, ದಯಮಾಡಿ ಕೇಳಿಸ್ಕೊಳ್ರಿ ಇಲ್ಲಿ ಸರ್.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಣ್ಣ, 2 ನಿಮಿಷ
ನಾವು ನಿಮಗೆ ಈ ವೇದಿಕೆ ಮೂಲಕ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹೋದ್ ಸತಿ ಇದೇ ವಾಲ್ಮೀಕಿ ಪೂರ್ವಭಾವಿ ಸಭೆಯಲ್ಲಿ ನಾನು ಒಂದು ಬೇಡಿಕೆ ಇಟ್ಟಿದ್ದೆ, ತಾವು ಆ ಬೇಡಿಕೆಯನ್ನು ಈಡೇರಿಸಿದ್ರಿ. ಹಾಗಾಗಿ ನಾನು ಈ ವೇದಿಕೆ ಮೂಲಕ ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರ ಮೂಲಕ ನಾನು ನಿಮಗೆ thanks ಹೇಳ್ತೀನಿ. ನನ್ನ ಬೇಡಿಕೆ ಅವತ್ತು ಇಟ್ಟಿದ್ದು ಮತ್ತು ಇವತ್ತು ಅದನ್ನೇ ಇಡ್ತೀನಿ ಸರ್. ಏನು ವಾಲ್ಮೀಕಿ ಜಯಂತಿ 17ನೇ ತಾರೀಕು ನಡೀತಾ ಇದ್ದಲ್ಲ ಸರ್, 16 ಮತ್ತು 17ನೇ ತಾರೀಕಿಗೆ ನೀವು ಲಿಕ್ಕರ್ನ ಅವತ್ತು ಬಂದ್ ಮಾಡಿಸಿದ್ರಿ ಸರ್. ಇದರಿಂದ ನಮ್ಮ ವಾಲ್ಮೀಕಿ ಜಯಂತಿ ಬಹಳ ಯಶಸ್ವಿ ಆಯ್ತು, ಯಾವುದೇ ಗಲಾಟೆ ಆಗಿಲ್ಲ ಸರ್. ಆ ಒಂದು thanks ಅನ್ನು ನಿಮ್ಗೆ ಈ ವೇದಿಕೆ ಮೂಲಕ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ ಸರ್. ಮತ್ತು ನನ್ನ ಮನವಿ ಕೂಡ ಇದೇ ವಾಲ್ಮೀಕಿ ಪೂರ್ವಭಾವಿ ಸಭೆಯಲ್ಲಿ ಸರ್, ದಯಮಾಡಿ 16 ಮತ್ತು 17ನೇ ತಾರೀಕಿಗೆ ತಾವು ಒಂದು ಆ ಒಂದು ಲಿಕ್ಕರ್ನ ಬಂದು ಅಂಗಡಿಗಳನ್ನ ಬಂದ್ ಮಾಡಿಸ್ಬೇಕು ಸರ್ ಅಂತಂದೇಳಿ ನನ್ನ ಒಂದು ಬೇಡಿಕೆ ಇದೆ ಸರ್. ಒಂದು ಎರಡನೇ ಬೇಡಿಕೆ ಸರ್, ಈ ಒಂದು ಸಾಧಕರ ಸನ್ಮಾನ ಅಂತಂದು ಹೇಳಿದ್ರೆ ಸರ್, ಅದು ನಾನು ಸುರೇಶ್ ಅಣ್ಣನವ್ರಿಗೆ ಹೋದ್ ಸತಿ ಈ ಅಡಿವೆವ್ವ ಅಂತಂದು ಹೇಳಿ ಒಂದು ಮರಬ ಪಂಚಾಯತ್ ವತಿಯಿಂದ ಒಂದು ದೇವದಾಸಿ ಪದ್ಧತಿಯನ್ನು ಧಿಕ್ಕರಿಸಿದ ಅವ್ರ ಹೆಸರು ಕೊಟ್ಟಿದ್ದೆ ಸರ್. ಇವತ್ತು ಒಬ್ರು ಹೆಸರು ಕೊಡ್ತೀನಿ ಸರ್, ದಯಮಾಡಿ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸ್ನೇಹ ಅಂತಂದು ಹೇಳಿ ಅವರು ಮಂಗಳಮುಖಿ ಇದ್ದಾರೆ ಸರ್. ಅವರು ಅಲ್ಲಿ ಭಿಕ್ಷಾಟನೆ ಕೊಟ್ಟೂರು ರೋಡ್ ಅಲ್ಲಿ ಭಿಕ್ಷಾಟನೆ ಮಾಡಿಬಿಟ್ಟು ಇವತ್ತು ಸ್ಕೂಲ್ ಮಕ್ಕಳಿಗೆ 25 ಸ್ಕೂಲ್ ಮಕ್ಕಳಿಗೆ ಪುಸ್ತಕವನ್ನು ಕೊಡಿಸಿದ್ದಾರೆ ಸರ್. ಪ್ರತಿ ಒಂದು ನಾಟಕಗಳಿಗೆ 5,000 ರಿಂದ 10,000 ರೂಪಾಯಿನೂ ಕೊಡ್ತಾ ಇದ್ದಾರೆ ಸರ್. ಆಮೇಲೆ ಬಡ ಮಕ್ಕಳಿಗೆ ಓದಿಸ್ತಾ ಇದ್ದಾರೆ ಸರ್. ಮತ್ತೆ ಅನಾಥಾಶ್ರಮಕ್ಕೆ ಸಹ ಅವರು ಬಟ್ಟೆಯನ್ನು ಮೊನ್ನೆ ಕೊಟ್ಟಿದ್ದಾರೆ ಸರ್.
ತಗೊಳ್ಳೋಣ ತಗೊಳ್ಳೋಣ.
ಇಂಥದ್ದು ಸರ್ ಇದು ಒಂದು ಸರ್ ನಂದು ಸರ್.
ಖಂಡಿತ.
ಇನ್ನೂ ಒಂದು ಸರ್, ತಾವು ಕೂಡ ಹೋದ್ ಸತಿ ಈ ವಾಲ್ಮೀಕಿ ಜಯಂತಿಯಲ್ಲಿ ಡಿಜೆ ಇಲ್ಲದೆ ನಾವು ವಾಲ್ಮೀಕಿ ಜಯಂತಿ ಮಾಡಿಲ್ಲ ಸರ್. ಈ ಸತಿ ಈ ಏನು ವಾದ್ಯಗಳು ಇರಲಿ ಸರ್, ಅದ್ರ ಜೊತೆ ಒಂದು ಡಿಜೆ ಒಂದು ಪರ್ಮಿಷನ್ ಕೊಟ್ರೆ ನಮ್ಮೆಲ್ಲರೂ ಯುವಕರಿಗೆ ಒಂದು ಒಳ್ಳೇದಾಗ್ತದೆ ಅಂತಂದು ಕೇಳ್ತೀನಿ ಸರ್.
ಆಯ್ತು, ಎರಡು ಉತ್ತಮ ಸಲಹೆಗಳು, ಎರಡನ್ನು ಪರಿಗಣಿಸ್ತೀವಿ. ನೆಕ್ಸ್ಟ್, ಇಲ್ಲಿಗೆ ವ್ಯವಸ್ಥೆ ಹೇಗಿದೆ, ಆಡಳಿತ ವ್ಯವಸ್ಥೆ ಹೇಗಿದೆ, ಮತ್ತೆ ಸೌಕರ್ಯಗಳೇಗಿದೆ, ಸರ್ಕಾರಿ ಸೌಲಭ್ಯಗಳೇಗಿದೆ, ಖಾಸಗಿ ಸೌಲಭ್ಯಗಳೇಗಿದೆ, ಯಾಕೆ ಒಂದು ಒಳ್ಳೆ ಅಧಿಕಾರಿಗಳು ಬಂದು ಇಲ್ಲಿ ವಾಸ ಮಾಡಕ್ ರೆಡಿ ಇಲ್ಲ, ಒಂದು ಯಾಕೆ ಒಂದು ಒಳ್ಳೆ ಈಗ ಎಲ್ಲ ಈಗ ಒಂದು ಹೊಸಪೇಟೆಯಲ್ಲಿ ನೋಡ್ರಿ, ದಾವಣಗೆರೆ ನೋಡ್ರಿ, ದೊಡ್ಡ ದೊಡ್ಡ ಊರುಗಳಲ್ಲಿ ಲೈನ್ಗೆ ಏನಾದ್ರು ಪ್ರೈವೇಟ್ ಬ್ಯಾಂಕ್ಸ್ ಇರ್ತವೆ, ಪ್ರೈವೇಟ್ ಹಾಸ್ಪಿಟಲ್ಸ್ ಇರ್ತವೆ, ಪ್ರೈವೇಟ್ ಸ್ಕೂಲ್ಸ್ ಇರ್ತವೆ. ಯಾಕೆ ನಮ್ಮ ಕೂಡ್ಲಿಗಿ ಇಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಒಂದು ಸರ್ಕಾರದಾಗ್ಲಿ ಪ್ರೈವೇಟ್ ಆಗ್ಲಿ ಹಾಸ್ಪಿಟಲ್ಸ್ ಇಲ್ಲ, ಒಳ್ಳೆ ಬ್ಯಾಂಕ್ಸ್ ಇಲ್ಲ, ಒಳ್ಳೆ ಯಾವುದೇ ಪ್ರೈವೇಟ್ ಆಗ್ಲಿ ಪಬ್ಲಿಕ್ ಆಗ್ಲಿ ಯಾವುದೂ ಉತ್ತಮ ಸೌಕರ್ಯಗಳಿಲ್ಲ, ಉತ್ತಮ ರಸ್ತೆ ಸಂಪರ್ಕಗಳು ಇಲ್ಲ, ಮತ್ತೆ ಊರು ಕೊಚ್ಚೆಯಿಂದ ಕೊಳೆತು ನಾರ್ತಾ ಇದೆ. ಸೊ ಎಲ್ಲ ರೀತಿ ಸರಿ ಮಾಡಿ ಬರೇ ನಮ್ಮ ಮನಸ್ಸುಗಳಷ್ಟು, ನಮ್ಮ ಬರೇ ಅದಲ್ಲ, ಮನಸ್ಸುಗಳ ಜೊತೆಗೆ ಮನಸ್ಸುಗಳನ್ನೂ ಸ್ವಚ್ಛ ಮಾಡ್ಕೊಂಡು ಹೋಗಂತ ಜವಾಬ್ದಾರಿ ಬಂದಿದೆ ನಮ್ಗೆ. ಅದಕ್ಕೋಸ್ಕರ ಬಹಳ ಜನ ಬಹಳ ಸಲಹೆಗಳು ಕೊಡ್ತಾ ಇದ್ದೀರಾ. ಖಂಡಿತ ನಾವು ಎಲ್ಲ ಸಮಾನವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ, ಪಾಸಿಟಿವ್ ಆಗಿ ಸ್ವೀಕರಿಸ್ತೀವಿ. ಕೆಲವ ಹಿರಿಯ ಮುಖಂಡರಿಗೆ ನನ್ನ ಕಳಕಳಿ ಮನವಿ, ಅರ್ಥ ಆಯ್ತಾ? ಹಿಂದೆ ಅಟ್ಲೀಸ್ಟ್ ನಮ್ಮ ಜೊತೆಗೆ ಸ್ವಲ್ಪ ಈ ತಾಲೂಕಿನಲ್ಲಿ ಏನು ಕಳಂಕ ಒಂದು ಅಂಟ್ಕೊಂಡಿದೆ, ಆಯ್ತಾ? ಈ ಕಳಂಕನ ತೊಳೆಯಂತ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕು. ನಾನೊಬ್ಬನೇ ಹಗಲು ರಾತ್ರಿ ಓಡಾಡಿದ್ರೆ ಖಂಡಿತ ಏನ್ ಕೆಲಸ ಆಗೋದಿಲ್ಲ. ಇದು ಒಂದು ನಿರಂತರವಾದ ಬದಲಾವಣೆಯಿಂದ ಆಗ್ಬೇಕು. ಅಟ್ಲೀಸ್ಟ್ ನಾವಂತೂ ಇಲ್ಲಿ ಒಂದೇನು ಅಂಟಿರೋ ಕಳಂಕನ ತೊಳೆಯಕ್ಕಂತೂ ನಾನು 24 ಗಂಟೆ ಸಿದ್ಧನಾಗಿದ್ದೀನಿ. ನನ್ನ ಕಳಕಳಿ ಮನವಿ ಅಂದ್ರೆ ನೀವೆಲ್ಲರೂ ಇದಕ್ಕೆ ಸಹಕಾರ ಕೊಡ್ಬೇಕು. ಇಲ್ಲಿ ಬಹಳ ಜನ ಸ್ವಲ್ಪ ಈಗೋ ಕ್ಲಾಸಿಂದ ಮುಂಚೆ ಇರೋದಕ್ಕೂ ಈಗಿರೋದಕ್ಕೂ ಸ್ವಲ್ಪ ನಮ್ಮ ಕಡೆಗೆ ನಮ್ಗೆ ಸ್ವಲ್ಪ ಸಹಕಾರ ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂತಂದ್ರೆ ಈಗ ಎಲ್ಲರೂ ಹೇಳ್ತೀರಿ, ದಿನ ಬೆಳಗ್ಗೆ ಫೋನ್ಗಳು ಬರ್ತವೆ, ಲೆಟರ್ ಬರ್ತಾರೆ, ಹಾಸ್ಪಿಟಲ್ ಡಾಕ್ಟರ್ ಇರಲ್ಲ, ಇಲಾಖೆಯಲ್ಲಿ ಇವ್ರು ಕೆಲಸ ಮಾಡಲ್ಲ, ಹಿಂಗ್ ಮಾಡಲ್ಲ, ಹಂಗ್ ಮಾಡಲ್ಲ ಅಂತ. ಯಾರ್ಯಾರು ಆಲ್ಟರ್ನೇಟ್ ಆಗಿ ಒಳ್ಳೆ ಅಧಿಕಾರಿಗಳನ್ನ ಗುರ್ಸೋಣ ತರೋಣ ಅಂತಂದ್ರೆ ವ್ಯವಸ್ಥೆ ಎಲ್ಲ ಹದಗೆಡ್ಸಿ ಕುಲ್ಗೆಡ್ಸಿ ಇಟ್ಸ್ಬಿಟ್ಟಿದ್ದಾರೆ.
ಸಂತೋಷ್ ನಂಬರ್ ಇಲ್ಲ. ಹಾಂ, ಹಾಕಿ ಹಾಕಿ ಕಳಿಸ್ತೀನಿ.
ಅದನ್ನೇನಾದ್ರೂ ಸರಿ ಮಾಡಕ್ ಹೋದ್ರೆ ಹಿಂದ್ಗಡೆಯಿಂದ ಇನ್ನೊಬ್ರು ಏನೋ ಮಾಡಕ್ ಹೋಗ್ತಾರೆ.
ಮೀಟಿಂಗ್ನಾಗ ಇದ್ದೀನಿ. ಸರಿ.
ಇದನ್ನೆಲ್ಲ ನಾನು ಈ ಒಂದ್ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಯಾವ್ದು ಇನ್ನೂ ಜಾಸ್ತಿ ಡೀಪಾಗಿ ಹೋಗಕ್ ಹೋದ್ರೂ ಸ್ವಲ್ಪ ಸ್ವಲ್ಪ ಅಡೆತಡೆಗಳು ಬರ್ತವೆ. ಖಂಡಿತ ಪ್ರತಿ ಒಂದು ಇಲಾಖೆಯಲ್ಲೂ 100% ಇದನ್ನ ಒಳ್ಳೆ ರೀತಿ ತಂದೆ ತರ್ತೀವಿ. ಕೂಡ್ಲಿಗಿನ ಒಂದು ಮಾದರಿ ಕ್ಷೇತ್ರ ಆಗಿ 100% ಮಾಡ್ತೀವಿ.
ಬಂದಿಲ್ಲ, ಮಾಡ್ತಾರೆ ಎಲ್ಲದು.
ಅದಕ್ಕೆ ತಮ್ಮೆಲ್ಲ ಸಹಕಾರ ಬೇಕು ಅಂತೇಳಿ ಎಲ್ಲದಕ್ಕೂ ಸಣ್ಣ ಸಣ್ಣದಕ್ಕೂ ಕೆಲವು ಸಣ್ಣ ಪುಟ್ಟ ಅಡೆತಡೆಗಳು ಬರ್ತವೆ.
ಇನ್ನ ಬಂದಿಲ್ಲ, ಇದಕ್ಕೆ ಹೋಗ್ಯಾರ, ಅವ್ರು ಕೇಳ್ತಾರೆ ಎಲ್ಲದು.
ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕು ಅಂತೇಳಿ ನಾನು ಮತ್ತೊಮ್ಮೆ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಈಗ ನಾನು ಹೇಳ್ದಂಗೆ ತಮ್ಮ ಕೆಲವು ಸರ್ಕಲ್ಗಳಲ್ಲಿ ಸ್ಟ್ಯಾಚ್ಯೂಸ್ ಕೇಳಿದಿರಿ, ದೊಡ್ಡ ದೊಡ್ಡ ದ್ವಾರಬಾಗಿಲು ಕೇಳಿದಿರಿ, ರಸ್ತೆ ಅಗಲೀಕರಣ ಬಾಕಿ ಇದೆ, ಇನ್ನು ಊರು ಸ್ವಲ್ಪ ಅಂದ ಚಂದ ಹೆಚ್ಚಿಸಬೇಕಾಗಿದೆ.
ಕೂಡ್ಲಿಗಿನಾಗ ಸಂತೋಷ್ ಫೋನ್ ಮಾಡಿದ್ರು. ಎಲ್ಲೇ ಫೋನ್ ಮಾಡಿದ್ರು, ಊಟ ಮಾಡ್ಕೊಂಡು ಹೋಗ್ತಾರ.
ಅದಾದ್ಮೇಲೆ ತಾವು ಕೇಳಲಿಲ್ಲ ಅಂತಂದ್ರೂ ಎಲ್ಲ ಸರ್ಕಲ್ಗಳನ್ನ ರಿಪೇರಿ ಮಾಡಿಸಿ ಅದಕ್ಕೆ ಸ್ಟ್ಯಾಚುಗಳು ಮಾಡೋಂಥ ಕೆಲಸನೂ ಉತ್ತಮವಾದ the best ದ್ವಾರಬಾಗಿಲುಗಳು ಮಾಡ್ಸಂತ ಕೆಲಸ ಮಾಡ್ತೀವಿ. ಕೂಡ್ಲಿಗಿ ಅಂದ್ರೆ ಒಂದು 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 ಅದಕ್ಕೆ ಐತಿಹಾಸಿಕ ಹಿನ್ನೆಲೆ ಉಳ್ಳ ತಾಲೂಕಿದು. ಇದಕ್ಕೆ ಒಂದು ಖಂಡಿತ ಒಂದು ಒಳ್ಳೆ ರೀತಿ ವ್ಯಾಲ್ಯೂ ತರಂತ ಕೆಲಸ ಖಂಡಿತ ಮಾಡ್ತೀವಿ. ಮತ್ತೆ ಈ ಸಮುದಾಯ ಭವನಗಳ ಬಗ್ಗೆನೂ ಚರ್ಚೆ ಆಯ್ತಲ್ಲಿ. ಎಲ್ಲ ಕಡೆನೂ ಅರ್ಧಂಬರ್ಧ ಕೆಲಸ ಆಗಿದೆ, ಕೆಲವು ಕಡೆ ಕಂಪ್ಲೀಟ್ ಆಗಿಲ್ಲ ಅಂತೇಳಿ ರಾಜ್ಯದಲ್ಲಿ ಎಲ್ಲ ಕಡೆ ಕೇಳಿದ್ರು. ಈಗ ನಮ್ಮ ಕಡೆ ಎಲ್ಲೆಲ್ಲಿ ಬಾಕಿ ಇದೆ, ನಮ್ಮ ತಾಲೂಕಲ್ಲಿ ಯಾವುದೇ ಸಮುದಾಯ ಬಗ್ಗೆ ಗುಡಕೋಟೆಯಲ್ಲಿ ಒಂದಾಯ್ತು, ಇದರಲ್ಲೊಂದು ಬಾಕಿ ಇದೆ. ಮತ್ತೆ ಅದ್ರ ನಿರ್ವಹಣೆ ಕೊರತೆಯಿಂದ ಎಲ್ಲವೂ ಈಗ ತುಂಬಾ ಹಠ ಮಾಡಿ ಬೇಡಿಕೆ ಇಟ್ಕೊಂಡು ನಾವು ಸಮುದಾಯ ಭವನಗಳು ಮಾಡ್ಕೊಂತೀವಿ. ಈಗ ಇಲ್ಲೇ ನಮಗೆ ನೋಡಿ ಕೂಡ್ಲಿಗಿಲ್ಲಿ ಎಷ್ಟು ಸಮಸ್ಯೆಗಳಿದಾವಂದ್ರೆ ಒಂದೇ ಒಂದು ಚೌಲ್ಟ್ರಿ ಇವತ್ತಿಲ್ಲ ಕೂಡ್ಲಿಗಿಲ್ಲಿ. ಸರ್ಕಾರದಾಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಅಟ್ಲೀಸ್ಟ್ ಎಲ್ಲ ಕಡೆ ಒಂದು ಒಳ್ಳೇದು ಚೆನ್ನಾಗಿರೋದು ಒಂದು ಪ್ರೈವೇಟ್ ಹೈವೇಗಳಲ್ಲಿ ಅಲ್ಲಿ ಮಾಡಿರ್ತಾರೆ.